ಸೌತ್ ಕೆನರಾ ಫೊಟೋಗ್ರಾಫರ್ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ವತಿಯಿಂದ ರಜತ ಸಂಭ್ರಮದ ಅಂಗವಾಗಿ ಲಲಿತ ಗೀತಾ ಆಶ್ರಮದಲ್ಲಿ ಹಿರಿಯರ ಜೊತೆಗೆ ದೀಪಾವಳಿ ಹಬ್ಬದ ಆಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಬಿಕರ್ನಕಟ್ಟೆಯ ಬಳಿಯ ಲಲಿತ ಗೀತಾ ಆಶ್ರಮ ಸಂಸ್ಥೆಯ ಸುಮಾರು ನಾಲ್ಕು ವರ್ಷಗಳಿಂದ ನಿರಾಶ್ರಿತರಿಗೆ ಆಶ್ರಯ ನೀಡುತ್ತಿದೆ. ಈ ಸಂಸ್ಥೆಯ ಮುಖ್ಯಸ್ಥೆಯಾದ ಗೀತಾ ಅವರು ಮೂರು ನಿರಾಶ್ರಿತರಿಂದ ಸರಿಪಲ್ಲ ಪರಿಸರದಲ್ಲಿ ಆರಂಭ ಮಾಡಿದ ಈ ಅನಾಥಾಶ್ರಮ ಈಗ ನಾಲ್ಕನೇ ವರ್ಷ ನಡೆಯುತ್ತಿದೆ. ಅನಾಥಾಶ್ರಮದಲ್ಲಿ ನಲವತ್ತು ಹಿರಿಯರು ಆಶ್ರಯ ಪಡೆಯುತ್ತಿದ್ದು, ಇದರಲ್ಲಿ ಹತ್ತು ಮಹಿಳೆಯರು ಹಾಗೂ ಮೂವತ್ತು ಪುರುಷರು ಇದ್ದಾರೆ. ಇವರೊಂದಿಗೆ ಸೌತ್ ಕೆನರಾ ಫೊಟೋಗ್ರಫಿ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಮಂಗಳೂರು ವಲಯದಿಂದ ದೀಪಾವಳಿಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಅಸೋಸಿಯೇಷನ್ನ ರಜತ ಸಂಭ್ರಮದ ಅಂಗವಾಗಿ ಪ್ರಶಾಂತ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಪದಾಧಿಕಾರಿಗಳು ಹಾಗೂ ಸದಸ್ಯರ ಜೊತೆ ಸೇರಿ ಲಲಿತಾ ಗೀತಾ ಅನಾಥಾಶ್ರಮಕ್ಕೆ ಭೇಟಿ ನೀಡಿ ದೀಪಾವಳಿಯ ಮೊದಲನೆಯ ದಿನದಂದು ಹಿರಿಯರ ಜೊತೆ ಪಟಾಕಿ ಸಿಡಿಸಿ ಸುಡುಮದ್ದು ಬಿಡುವುದರ ಜೊತೆಗೆ ಎಲ್ಲರೊಂದಿಗೆ ಬೆರೆತು ಸಂಭ್ರಮದಿಂದ ಆಚರಿಸಲಾಯಿತು. ವೃದ್ಧರಿಗೆ ಹಲವು ರೀತಿಯ ಆಟ ಆಡಿಸಲು ಇವರೊಂದಿಗೆ ಬೆಸೆಂಟ್ ಈವ್ನಿಂಗ್ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಬ್ಯಾಪ್ಟಿಸ್ಟ್ ಸ್ಪೋರ್ಟ್ಸ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು, ಸದಸ್ಯರು ಪಾಲ್ಗೊಂಡರು. ಮೂರು ಸಂಘದ ಅಧ್ಯಕ್ಷರು ಹಾಗೂ ಅನಾಥಾಶ್ರಮದ ಮುಖ್ಯಸ್ಥೆ ಸೇರಿ ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಬಳಿಕ ಫೋಟೋಗ್ರಾಫರ್ ಸಂಘದಿಂದ ಅನಾಥಾಶ್ರಮಕ್ಕೆ ಆಹಾರ ಸಾಮಗ್ರಿಗಳನ್ನು ನೀಡಲಾಯಿತು. Besant Evening Friends Charitable Trust, Baptist Sports Foundation Charitable Trust ಹಾಗೂ ಸೇವ್ ಲೈಫ್ ಚಾರಿಟೇಬಲ್ ಟ್ರಸ್ಟ್ನ ಅರ್ಜುನ್ ಭಂಡಾರ್ಕರ್ ಸಹಕಾರ ನೀಡಿದರು. ಸಂಘದ ಸದಸ್ಯರಾದ ಜೋಹಾನ್ ಡಿಸೋಜಾ ಹಾಗೂ ಪ್ರೇಮಲತಾ ಫ್ಯಾಮಿಲಿ ವಾಕರನ್ನ, ವಾಕಿಂಗ್ ಸ್ಟಿಕ್ ಅನ್ನ ನಿಖಿಲ್ ಡಿಸೋಜಾ ನೀಡಿ ಸಹಕರಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷರಾದ ಶ್ರೀಕಾಂತ್ ತಿಲಕ್, ಪ್ರಧಾನ ಕಾರ್ಯದರ್ಶಿ ನವೀನ್ ಬಂಗೇರ, ಕೋಶಾಧಿಕಾರಿ ನಿಖಿಲ್ ಡಿಸೋಜಾ, ಛಾಯಾ ಕಾರ್ಯದರ್ಶಿ ಸ್ವೀಟನ್ ಪಿಂಟೋ, ಗೌರವಾಧ್ಯಕ್ಷರು ಮಧು ಬಂಗಳೂರು, ಪದಾಧಿಕಾರಿಗಳು, ಕಾರ್ಯಕಾರಿಣಿ ಸದಸ್ಯರು, ವಲಯದ ಸದಸ್ಯರು ಉಪಸ್ಥಿತರಿದ್ದರು.